ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ತೆ. ನಾನು ನಿಮ್ಮ ಆಯುರ್ವೇದಿಕ್ ಮಂಜು ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಒಂದು ಒಳ್ಳೆ ವಿಶೇಷವಾಗಿರ್ತಕ್ಕಂಥ ರಿಸಲ್ಟ್ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬಂದೀನಿ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಬಂದಿದ್ದೀನಿ. ಸೊ ಧನ್ವಂತರಿ ಆಯುರ್ವೇದ ಚಿಕಿತ್ಸಾ ಕೇಂದ್ರ, ಹೊಸಳ್ಳಿ ಕ್ಯಾಂಪು, ಗಂಗಾವತಿ ಮುಖ್ಯ ರಸ್ತೆ. ಗುಣಪಡಿಸಲಾಗದ ಸರ್ವ ರೋಗಗಳಿಗೂ ಭಾರತೀಯ ಯೋಗ ಮತ್ತು ಆಯುರ್ವೇದ ಪ- ಪರಿಹಾರ ಇದೆ ಅಂತ ಹೇಳ್ತಾ ಇವತ್ತೊಂದು ವಿಶೇಷ ಒಳ್ಳೆ ಒಂದು ರಿಸಲ್ಟನ್ನು ಇವತ್ತು ಕಣ್ಕಂಡು ಕಣ್ಕೊಂಡಿರ್ತಕ್ಕಂಥ ಒಂದು ಖುಷಿಲಿದ್ದೀನಿ ಸ್ನೇಹಿತರೆ. ಸೊ ಆ್ಯಕ್ಚುಲಿ ಈ ರಿಸಲ್ಟ್ ಹೇಳಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವರು ಸುಮಾರು ಕಡೆ ತೋರಿಸಿ, ಸುಮಾರು ಕಡೆ ಒಂದು ಆ, ಓಡಾಡಿ, ಸಾಕಷ್ಟು ಆಸ್ಪತ್ರೆಗಳನ್ನು ಸುತ್ತಿ, ಸಾಕಷ್ಟು ಕಡೆ ಓಡಾಡಿ ತಿರುಗಿದ್ರು ಕೂಡ ಈ ಒಂದು ಸಮಸ್ಯೆ ಇವರಿಗೆ ಕ್ಲಿಯರ್ ಆಗಿರಲಿಲ್ಲ. ಸೊ ಇವರ ಒಂದು ಆ, ಸ್ನೇಹಿತರ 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 ಮುಖಾಂತರ ನಮ್ಮ ಒಂದು ಧನ್ವಂತರಿ ಆಯುರ್ವೇದ ಕೇಂದ್ರದ ಒಂದು ಆ, ದೂರವಾಣಿ ಸಂಖ್ಯೆ ಸಿಗುತ್ತೆ. ಈ ದೂರವಾಣಿ ದೂರವಾಣಿ ಸಂಖ್ಯೆಯನ್ನು ಹಿಡ್ಕೊಂಡು ಸೊ ಇವರು ತಮ್ಮ ಒಂದು ಆರೋಗ್ಯ ಸಮಸ್ಯೆ ನಮ್ಮ ಮುಂದೆ ಹೇಳ್ಕೊಂಡಾಗ, ಸೊ ಅದಕ್ಕೆ ಖಂಡಿತ ಪರಿಹಾರ ಇದೆ ಅಂತ ಹೇಳಿದಾಗ, ಸೊ ಇವರು ಒಂದು ಖುಷಿಯೊಂದಿಗೆ ನಮ್ಮ ಒಂದು ಆಯುರ್ವೇದಿಕ್ ಧನ್ವಂತರಿ ಆಯುರ್ವೇದ ಕೇಂದ್ರಕ್ಕೆ ಭೇಟಿ ನೀಡಿ ಉತ್ತಮವಾಗಿರ್ತಕ್ಕಂಥ ಔಷಧಿಗಳನ್ನು ತೆಗೆದು ಅದನ್ನು ತೆಗೆದುಕೊಂಡು ಸುಮಾರು ಒಂದು ಎರಡರಿಂದ ಮೂರು ತಿಂಗಳ ಕಾಲ ಸತತವಾಗಿ ಬಳಸಿರ್ತಾರೆ. ಸೊ ಬಳಸಿದ ಮೇಲೆ ಅವರಿಗೆ ದೇಹದಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತು, ಹೇಗೆ ಕ್ಯೂರ್ ಆಯಿತು, ತಗೊಳಕ್ ಮುಂಚೆ ಹೆಂಗಿತ್ತು, ಇವಾಗ ಹೆಂಗಾಗಿದೆ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ. ಸೊ ಇವತ್ತು ನಾವು ಆ, ಕೊಪ್ಪಳ ಜಿಲ್ಲೆ ಆ, ಕಾರಟಗಿ ತಾಲೂಕು ಬರ್ತೀರಿ ಮೇಡಮ್? ಯಾವ್ದು ಬರುತ್ತೆ?
ಹಾಂ,
ಕನಕಗಿರಿ ತಾಲೂಕು.
ಕನ್
ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕು ಕನಕಗಿರಿ.
ಏ ಕನಕಗಿರಿ ತಾಲೂಕು.
ಕನಕಗಿರಿ.
ಕನಕಗಿರಿ ತಾಲೂಕು, ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕು ಅಂತ ಬರುತ್ತೆ.
ಹ್ಞೂ, ಕನಕಗಿರಿ ತಾಲೂಕು.
ಈ ಕನಕಗಿರಿ ತಾಲೂಕಲ್ಲಿ ಹಿರೇಖೇಡ ಅಂತ ಒಂದು ಗ್ರಾಮದಲ್ಲಿ ಇವತ್ತು ನಾವು ಬಂದಿದ್ದೀವಿ.
ಗ್ರಾಮ ಪಂಚಾಯತಿ ಇದೆ.
ಹಾ, ಹಿರೇಖೇಡ ಗ್ರಾಮ ಪಂಚಾಯತ್ ಕೂಡ ಬರುತ್ತಂತೆ. ಹಿರೇಖೇಡ ಗ್ರಾಮದಲ್ಲಿ ಕೂಡ ನಾವಿದ್ದೀವಿ ಇವತ್ತು. ಆ, ದೇವಮ್ಮ ಅಂತೇಳಿ, ತಳವಾರ ತಳವಾರ ದೇವಮ್ಮ ಅಂತೇಳಿ ಅವ್ರ ಮನೇಲಿ ಇದೀವಿ. ಸೊ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ನಿಮ್ದು ಯಾವ ಡಿಸ್ಟಿಕ್ ಬರುತ್ತೆ ಮೇಡಮ್?
ಕೊಪ್ಪಳ ಡಿಸ್ಟ್ರಿಕ್ಟ್.
ಕೊಪ್ಪಳ ಡಿಸ್ಟಿಕ್. ಯಾವ ತಾಲೂಕು ಬರುತ್ತೆ ಮೇಡಮ್?
ಕನಕಗಿರಿ ತಾಲೂಕು.
ಕನಕಗಿರಿ. ತಮ್ಮ ತಮ್ಮ ಸಂಪೂರ್ಣ ಅಡ್ರೆಸ್, ಮನೆ ಪರಿಚಯ ಎಲ್ಲ ಪರಿಚಯ ಮಾಡಿಸಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೇವಮ್ಮ ಅಂತ ಹೇಳ್ಬಿಟ್ಟು, ದೇವಮ್ಮ ತಂದೆ ನಾಗಪ್ಪ ತಳವಾರ ಅಂತ ಹೇಳಿ. ನನಗೆ ಸಮಸ್ಯೆ ಅಂದ್ರೆ ಭಾಳ ಸಮಸ್ಯೆ ಇತ್ತು.
ಏನೆಲ್ಲ ಸಮಸ್ಯೆ ಇತ್ತು?
ಯಾಕಂದ್ರೆ
ಎಷ್ಟು ಎಷ್ಟು ತಿಂಗಳಾಯ್ತು ನಮ್ಮ ಮೆಡಿಸಿನ್? ಎಷ್ಟು ಎಷ್ಟು ತಿಂಗಳು ತಗೊಂಡ್ರಿ ಮೇಡಮ್ ನೀವು?
ನಾನು ಕನಿಷ್ಠ ಅಂದ್ರೆ ಮೂರು ತಿಂಗಳು ತೊಗೊಂಡಿದ್ದೀನಿ.
ಮೂರು ತಿಂಗಳ ಔಷಧಿ ತಗೊಂಡಿದ್ದಾರೆ.
ಮೂರು ತಿಂಗಳು ತೊಗೊಂಡೀನಿ.
ಏನೇನು ಸಮಸ್ಯೆ ಇತ್ತು ಮೇಡಮ್ ನಿಮಗೆ? ನಮ್ಮ ಕ- ಧನ್ವಂತರಿ ಕೇಂದ್ರ ಆಯುರ್ವೇದ ಕೇಂದ್ರ ಬಂದು ನೀವು ತಗೊಳಕ್ ಮುಂಚೆ?
ನ ನನಗೆ ಮೊಣ್ಕಾಲು ನೋವು ಇತ್ತು ರೀ. ಆಮೇಲೆ ನನಗೆ ಗೆಜ್ಜೆ ಹತ್ರ ಒಂಥರ ಗಡ್ಡೆ ಥರ ಆಗಿ ಅದು ತುಂಬೋದು ಸೋರೋದು ಆಗಿ ಇದಾಗಿತ್ತು ಸರ, ಕುರು ಥರ.
ಕುರು ಥರ ಆಗಿತ್ತು ಸ್ನೇಹಿತರೆ. ಹೌದು,
ಅಂದರೆ ಅದನ್ನು ನಾನು ಆಸ್ಪತ್ರೆ ಒಳಗೂ ತೋರಿಸಿದೆ, ಎಲ್ಲಿ ತೋರಿಸಿದ್ರೂ ಅದು ಕಮ್ಮಿ ಆಗಿರಲಿಲ್ಲ.
ಕಮ್ಮಿ ಆಗಲಿಲ್ಲ ಆಗಲಿಲ್ಲ ಆಗಲಿಲ್ಲ. ಓಕೆ ಓಕೆ ಓಕೆ.
ಈಗ ಸ್ವಲ್ಪ ಇದನ್ನು ಆಯುರ್ವೇದಿಕ್ ಔಷಧಿ ತಗೊಂಡಾಗಿದ್ದ ನನಗೆ ಒಂದು ಸ್ವಲ್ಪ ಗುಣ ಆಗಿದೆ. ಗುಣ ಆಗಿದೆ ಅಂದ್ರೂ ಸಂಪೂರ್ಣ ಆಗಿದೆ. ಇವಾಗ
ಸ್ವಲ್ಪ ಗುಣ ಆಗಿದೆನಾ, ಸಂಪೂರ್ಣ ಗುಣ ಆಗಿದೆನಾ?
ಸಂ ಸಂಪೂರ್ಣ ಗುಣ ಆಗಿದೆ ಅಂತ ಹೇಳ್ಬೋದು.
ಎರಡು ಎರಡು ವಿಷಯ ಕೇಳ್ತಾ ಇದ್ದೀನಿ. ಹಾಂ, ಸಂಪೂರ್ಣ ಗುಣ ಆಗಿದೆ. ಎಷ್ಟು?
ಖುಷಿ ಆಗ್ತಿದೆ.
ಒಂದು ಎರಡು ಎರಡೂವರೆ ಎರಡು ಒಂದೂವರೆ ತಿಂಗಳಂಗೆ ಎರಡು ತಿಂಗಳು ಎರಡು ಸರಿ ಮೆಡಿಸಿನ್ ತಗೊಂಡು ಹೋದ್ರೆ.
ಎರಡು ಎರಡು ತಿಂಗಳ ಫುಲ್ ತೊಗೊಂಡಿದ್ದೀನಿ.
ಹಾಂ,
ಆಮೇಲೆ ನೆಕ್ಸ್ಟು ಒಂದು ಹದಿನೈದು ದಿನ ತೊಗೊಂಡು ನಾನು ಅಷ್ಟೇ ರೀ.
ಹತ್ತತ್ರ ಒಂದು ಮೂರು ತಿಂಗಳು ಮೆಡಿಸಿನ್ ತಗೊಂಡಿದ್ರಿ, ಬಳಸಿದ್ರ.
ಮೂರು ತಿಂಗ್ಳು ಆಗಿರ್ಬೋದು ಸರ.
ಈ ಮೂರು ತಿಂಗಳಲ್ಲಿ ನಿಮಗೆ ಆ ಒಂದು ಸಮಸ್ಯೆ ಪದೇ ಪದೇ ಆಗ್ತಿತ್ತಲ್ಲ, ಅದು ಕಂಟ್ರೋಲ್ ಆಗಿದೆ ಮೇಡಮ್?
ಆಗಿದೆ ಸರ.
ಓಕೆ,
ಈಗ ತುಂಬ ಆಗಿದೆ ಅನ್ನೋಕಂದ್ರೆ ಭಾಳ ಖುಷಿ ಆಗ್ತದೆ.
ಖುಷಿ ಆಗ್ತಾ ಇದೆ.
ಹಾಂ ಹಾಂ, ಮೊಣ್ಕಾಲು ನೋವು ಕಮ್ಮಿ ಸರ.
ಓಕೆ ಓಕೆ ಮೊಣಕಾಲು ನೋವು ಕಡಿಮೆ ಆಗಿದೆ. ಸ್ನೇಹಿತರೆ, ಇವರಿಗೆ ಒಂದು ಏನಪ್ಪ ಅಂದರೆ ನಾವು ಆಲ್ಮೋಸ್ಟ್ ಕುರ ಅಂತ ಕರಿತೀವಿ. ಕೆಲವೊಬ್ಬರಿಗೆ ಇಲ್ಲಿ ಆಗುತ್ತೆ, ಕೆಲವೊಬ್ಬರಿಗೆ ಕೆಳಗಡೆ ಭಾಗದಲ್ಲಾಗುತ್ತೆ, ಕೆಲವೊಬ್ಬರಿಗೆ ಹಿಂಭಾಗದಲ್ಲಾಗುತ್ತೆ, ಕೆಲವೊಬ್ಬರಿಗೆ ಕೊಂಕುಳದಲ್ಲಾಗುತ್ತೆ, ಇನ್ನು ಕೆಲವೊಬ್ಬರಿಗೆ ಇಲ್ಲಿ ದೇಹದಲ್ಲಿ ಇರ್ತಕ್ಕಂಥ ವಿಷವಸ್ತು ಹೊರಗೆ ಹೋಗ್ಲಿಕ್ಕೆ ಇದೇನು ಮಾಡುತ್ತಪ್ಪ ಅಂದ್ರೆ ನಮ್ಮ ದೇಹ ಮುನ್ಸೂಚನೆ ಕೊಟ್ಟಿರುತ್ತೆ, ನೀವು ದೇಹನ ಶುದ್ಧಿ ಮಾಡ್ಕೊಳ್ಳಿ. ದೇಹ ಶುದ್ಧಿ ಮಾಡ್ಕೊಳ್ಳಿ ಅಂದ್ರೆ ದೇಹದಲ್ಲಿ ಬೇದಿ ಸರಿಗೆ ಆಗಿಲ್ಲ ಅಂತಂದ್ರೆ, ವಾತಪಿತ್ತ ಕಫ ದೋಷಗಳು ಇತ್ಯಾದಿ ದೇಶ ದೋಷಗಳು ದೇಹದಲ್ಲಿ ಆದ್ರೆ, ಸೊ ಈ ಒಂದು ಸಮಸ್ಯೆಗಳಿಂದ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ ಅಂತ ನಾವು ಕರಿತೀವಿ, ವಿಷವಸ್ತು ಅಂತ ಕರಿತೀವಿ. ಆ ವಿಷವಸ್ತು ಏನಾದರೂ ದೇಹದಲ್ಲೇ ಉಳ್ಕೊಂಡು ಅದು ಆಚೆ ಬಂದಿಲ್ಲ ಅಂದ್ರೆ ಕೆಲವೊಬ್ರಿಗೆ ಏನಾಗುತ್ತೆ, ಸುಮಾರು ಜನಕ್ಕೆ ಕುರುಗಳಾಗ್ತವೆ, ಆಮೇಲೆ ದೇಹದಲ್ಲಿ ಗುಳ್ಳೆಗಳಾಗ್ತವೆ, ಆಮೇಲೆ ನರಳಿಗಳಾಗ್ತವೆ, ಇವೆಲ್ಲ ಸಿಂಪ್ಟಮ್ಸ್. ಹಾಗಾಗಿ ದೇಹನ ಶುದ್ಧಿ ಮಾಡ್ತಕ್ಕಂಥ ಕೆಲಸನ ನೀವು ದೇಹಕ್ಕೆ ಶುದ್ಧೀಕರಣ ಮಾಡಿದ್ರೆ ನೂರು ವರ್ಷ ಲೈಫ್ ಇರುತ್ತೆ ನಿಮಗೆ. ಹಾಗಾಗಿ ಇವತ್ತು ನಾವು ದೇವಮ್ಮ ಮೇಡಮ್ ಅವರ ಒಂದು ದೇಹನ ಶುದ್ಧೀಕರಣಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಔಷಧಿಗಳನ್ನು ನಾವು ಕೊಟ್ಟಿವಿ. ಆ ಒಂದು ಔಷಧಿಗಳನ್ನ ಯಥಾವತ್ತಾಗಿ ಯೋಜನೆ ಪ್ರಕಾರ ಕರೆಕ್ಟಾಗಿ ಬಳಸಿದ್ದಾರೆ, ಒಂದು ಒಳ್ಳೆ ಗುಡ್ ಫಲಿತಾಂಶನ ಅವರು ತಗೊಂಡಿದ್ದಾರೆ ಸ್ನೇಹಿತರೆ. ಆ ಮೇಡಮ್, ನೂರು ಜನಕ್ಕೆ ಹೇಳ್ಬೋದಾ ಈ ಒಂದು ರಿಸಲ್ಟ್ ಅನ್ನ?
ಹೇಳ್ಬೋದು ಸರ.
ತುಂಬಾ ಖುಷಿಯಾಗಿದೆ ನಿಮಗೆ, ಚೆನ್ನಾಗಿದ್ದಾನೆ ಕೆಲಸ ಮಾಡ್ತಾ ನಮ್ಮ ಔಷಧಿ.
ತುಂಬ ಖುಷಿ ಆಗಿದೆ. ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್.
ಎಸ್, ಸೊ ಮತ್ತೆ ಇವತ್ತಲ್ದೇನೆ ಸುಮಾರು ಜನ ಕೂಡ ಇವ್ರು ಏನು ಮಾಡಿದ್ದಾರೆ ಸ್ನೇಹಿತರೆ, ನಮ್ಮ ಒಂದು ಆ ಧನ್ವಂತರಿ ಆಯುರ್ವೇದ ಔಷಧಿಗಳನ್ನು ಕೂಡ ಇವರು ಇವತ್ತು ಪ್ರಮೋಟ್ ಮಾಡಿದ್ದಾರೆ. ಸೊ ಹಾಗಾಗಿ ಸೊ ಎಲ್ರಿಗೂ ಕೂಡ ನಾವು ಹೇಳೋದು ಇಷ್ಟೇ ಏನಪ್ಪ ಅಂದರೆ, ಆದಷ್ಟು ನೀವು ಬಿಗಿನಿಂಗ್ ಹಂತದಲ್ಲಿ, ಮೊದಲನೇ ಹಂತದಲ್ಲಿ ನಿಮಗೆ ಏನು ಸಮಸ್ಯೆಗಳಿರ್ತವೆ ಸ್ಟಾರ್ಟಿಂಗ್ ಪ್ರಾರಂಭದಲ್ಲಿ ನೀವು ಆಯುರ್ವೇದ ಔಷಧಿ ಕಾಲಿಟ್ಟರೆ, ಹೆಜ್ಜೆ ಇಟ್ಟರೆ ನಿಮಗೆ ಇರ್ತಕ್ಕಂಥ ಸಮಸ್ಯೆನೂ ಕ್ಯೂರ್ ಆಗುತ್ತೆ, ಜೊತೆಗೆ ನಿಮ್ಮ ದುಡ್ಡು ಉಳಿತಾಯ ಆಗುತ್ತೆ, ನೀವು ಅಲ್ಲಿ ಇಲ್ಲಿ ಓಡಾಡೋದು ಕೂಡ ಒಂದು ಎಕ್ಸ್ಪೆನ್ಸ್ ಎಕ್ಸ್ಪೆಂಡಿಚರ್ ಖರ್ಚು ಕೂಡ ಉಳಿತಾಯ ಆಗುತ್ತೆ ಅಂತ ಹೇಳಲಿಕ್ಕೆ ಈ ಮುಖಾಂತರ, ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಈ ವಿಡಿಯೋನ ಆದಷ್ಟು ಜನಕ್ಕೆ, ಈ ಒಂದು ಹೆಲ್ತ್ ಆರೋಗ್ಯ ಸಮಸ್ಯೆಯವರಿಗೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಮ್ಮ ಒಂದು ಧನ್ವಂತರಿ ಔಷಧಿ ಮತ್ತು ಚಿಕಿತ್ಸಾ ಕೇಂದ್ರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರೂ ಕೂಡ ನಮಸ್ಕಾರ.
ಹಾಂ.